ಜನಸಂಖ್ಯೆ ಎಂದರೆ ಈ ಭೂಮಿಯ ಮೇಲೆ ವಾಸಿಸುತ್ತಿರುವ ಎಲ್ಲ ಮನುಷ್ಯರ ಒಟ್ಟು ಸಂಖ್ಯೆ. ಕೆಲವು ದೇಶಗಳ ಜನಸಂಖ್ಯೆ ಅತಿ ಹೆಚ್ಚಾಗಿದ್ದರೆ ಕೆಲವು ದೇಶಗಳಲ್ಲಿ ತುಂಬಾ ಕಡಿಮೆ ಇದೆ. ವಿಶ್ವದ ಒಟ್ಟು ಜನಸಂಖ್ಯೆ ಈಗ 8.1 ಶತಕೋಟಿಯಾಗಿದೆ. ಸಾಯುತ್ತಿರುವವರ ಸಂಖ್ಯೆಗೆ ಹೋಲಿಸಿದರೆ ಹುಟ್ಟುತ್ತಿರುವವರ ಸಂಖ್ಯೆ ಹೆಚ್ಚಾಗಿದೆ. ಹೀಗಾಗಿ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತಿದೆ. ಈ ಹೆಚ್ಚಳಕ್ಕೆ ಕಾರಣಗಳೇನೆಂದು ನೋಡಿದರೆ, ಆರೋಗ್ಯದ ಬಗೆಗೆ ಕಾಳಜಿ ವಹಿಸುತ್ತಾ ಯೋಗ, ವ್ಯಾಯಾಮ, ನಡಿಗೆ ಇತ್ಯಾದಿಗಳನ್ನು ರೂಢಿಸಿಕೊಳ್ಳುತ್ತಿರುವುದಲ್ಲದೆ ಔಷಧಗಳ ಸೇವನೆ ಕೂಡ ಮರಣವನ್ನು ಮುಂದೂಡುತ್ತಿದೆ. ಮಕ್ಕಳನ್ನು ಪಡೆಯಲು ಬೇಕಾದ ಫಲವತ್ತತೆ ಕೂಡ ಹೆಚ್ಚಾಗಿರುವುದು ಇನ್ನೊಂದು ಕಾರಣ. ಹೆಣ್ಣು ಗಂಡುಗಳಲ್ಲಿ ಲಿಂಗ ಅಸಮಾನತೆ ಬಹಳವಾಗಿದೆ. ಹೆಣ್ಣನ್ನು ಯಾವಾಗಲೂ ಎರಡನೇ ಸ್ಥಾನದಲ್ಲಿಯೇ ನೋಡಲು ಗಂಡು ಇಷ್ಟಪಡುತ್ತದೆ. ಹೆಣ್ಣು ಎಷ್ಟೇ ಓದಿರಲಿ, ಸಂಪಾದಿಸುತ್ತಿರಲಿ, ಎಲ್ಲ ವಿಷಯಗಳಲ್ಲಿ ಗಂಡಿನಷ್ಟು ಸ್ವಾತಂತ್ರ್ಯ ಅವಳಿಗಿಲ್ಲ. ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ಮಹಾಪರಾಧ. ಆದ್ದರಿಂದಲೇ ಗರ್ಭಧಾರಣೆಯ ಸಮಯದಲ್ಲಿ ಯಾವ ಮಗು ಎಂಬುದನ್ನು ತಿಳಿಸಬಾರದೆಂದು ಕಾನೂನಿದೆ. ಆದರೂ ಹಣದಾಸೆಗೋ ಭಯಕ್ಕೋ ತಿಳಿಸುತ್ತಾ ಹೆಣ್ಣು ಭ್ರೂಣ ಹತ್ಯೆಗೆ ಕಾರಣರಾಗಿದ್ದಾರೆ. ಭಾರತದಲ್ಲಿ 1,000 ಗಂಡಸರಿಗೆ 926 ಹೆಣ್ಣು ಮಕ್ಕಳಿದ್ದಾರೆ. ಈ ಅನುಪಾತ ಸಮವಾಗಬೇಕು. ಗಂಡು ಹೆಣ್ಣು ಇಬ್ಬರು ಸಮಸಂಖ್ಯೆಯಲ್ಲಿ ಇರಬೇಕು. ಆಗಲೇ ಜೀವನ ಚೆನ್ನಾಗಿ ಇರುವುದು. ಜನಸಂಖ್ಯಾ ಹೆಚ್ಚಳ ನಿಯಂತ್ರಣ, ಲಿಂಗ ಅಸಮಾನತೆ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ, ಉತ್ತಮವಾದ ಪೌಷ್ಟಿಕ ಆಹಾರ ಎಲ್ಲರಿಗೂ ಸಿಗಬೇಕು. ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಅದಕ್ಕಾಗಿ ವಿಶ್ವ ಜನಸಂಖ್ಯಾ ದಿನ ಎಂದು ಜುಲೈ 11ರಂದು ಪ್ರತಿವರ್ಷ ಆಚರಿಸುತ್ತಾ ಬರುತ್ತಿದ್ದೇವೆ. ಥಾಮಸ್ ರಾಬರ್ಟ್ ಮ್ಯಾಥ್ಯೂಸ್ ಎಂಬಾತನು 1798ರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನವನ್ನು ಮೊಟ್ಟಮೊದಲಿಗೆ ಮಾಡಿದನು. ಅಂದಿನಿಂದ ಇದು ಜಾರಿಯಲ್ಲಿದೆ. ಭಾರತದಲ್ಲಿ ಸೆನ್ಸಸ್ ಕಮಿಷನರ್ ಆಫ್ ಇಂಡಿಯಾ ಮತ್ತು ಮಿನಿಸ್ಟ್ರಿ ಆಫ್ ಹೋಮ್ ಅಫೈರ್ಸ್ ವತಿಯಿಂದ ಭಾರತದ ಜನಸಂಖ್ಯೆಯ ಜನಗಣತಿಯನ್ನು ಮಾಡಲಾಗುತ್ತದೆ. ಭಾರತವು ಪ್ರಪಂಚದಲ್ಲಿಯೇ ಅಧಿಕ ಜನಸಂಖ್ಯೆಯನ್ನು ಹೊಂದಿರುವ ದೇಶವಾಗಿದೆ. ಈಗ ನಮ್ಮ ದೇಶದಲ್ಲಿ 1.42 ಶತಕೋಟಿ ಜನರಿದ್ದಾರೆ. ಅಂದರೆ ಪ್ರಪಂಚದ ಜನಸಂಖ್ಯೆಯ 17.76 ಜನರು ನಮ್ಮ ದೇಶದಲ್ಲೇ ಇದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ನಿಯಂತ್ರಿಸಲೇಬೇಕಿದೆ. ವ್ಯಾಟಿಕನ್ ಎಂಬ ಪುಟ್ಟ ದೇಶದಲ್ಲಿ ಅತೀ ಕಡಿಮೆ ಜನರಿದ್ದಾರೆ. ಕೇವಲ 800 ಜನರು ಅಲ್ಲಿ ವಾಸಿಸುತ್ತಿದ್ದಾರೆ. ಪ್ರಪಂಚದ ಜನಸಂಖ್ಯೆಯ ಲೆಕ್ಕಾಚಾರವನ್ನು UNPD ನೋಡಿಕೊಳ್ಳುತ್ತಿದೆ. ಐಸ್ಲ್ಯಾಂಡ್, ಜರ್ಮನಿ, ಪೋರ್ಚುಗಲ್ ಮತ್ತು ಪೋಲೆಂಡ್ ದೇಶಗಳ ಜನಸಂಖ್ಯೆ ಎಷ್ಟಿದೆಯೋ ಅಷ್ಟೇ ಇದೆಯೇ ವಿನಃ ಹೆಚ್ಚಳವಾಗಿಲ್ಲ. ಅಭಿವೃದ್ಧಿಯ ಕಡೆಗೆ ದಾಪುಗಾಲಿಡುತ್ತಿರುವ ನಮ್ಮ ದೇಶಕ್ಕೆ ಈ ಮಟ್ಟದ ಏರಿಕೆ ಅಡ್ಡಿಯಾಗುತ್ತಿದೆ. ಸರ್ಕಾರದ ಜೊತೆಗೆ ದೇಶವಾಸಿಗಳು ನಿಯಂತ್ರಣ ಕಾರ್ಯದಲ್ಲಿ ಕೈಜೋಡಿಸಬೇಕು. ಇಲ್ಲವಾದರೆ ನಮ್ಮ ಜೀವನವೇ ದುರ್ಭರವಾಗುತ್ತದೆ. ಏಕೆಂದರೆ ನೆಲ, ಜಲ ಇತ್ಯಾದಿ ಸಂಪನ್ಮೂಲಗಳು ಅಷ್ಟೇ ಇರುತ್ತವೆ.
ಜನಸಂಖ್ಯೆ ಹೆಚ್ಚಾದಂತೆ ಭೂಭಾಗವೇನೂ ಬೆಳೆಯುವುದಿಲ್ಲ, ಸಂಪನ್ಮೂಲಗಳೇನೂ ಹೆಚ್ಚಾಗುವುದಿಲ್ಲ. ಆಗ ನಾವು ಕಾಡನ್ನು ನಾಶ ಮಾಡುತ್ತೇವೆ. ಇದರಿಂದ ಉಂಟಾಗುವ ಅನೇಕ ದುಷ್ಪರಿಣಾಮಗಳನ್ನು ನಾವೇ ಅನುಭವಿಸಬೇಕಾಗುತ್ತದೆ. ಭಾರತವು ಋಷಿಮುನಿಗಳ ಕಾಲದಿಂದಲೂ ಜ್ಞಾನಪ್ರಧಾನವಾದ ದೇಶವಾಗಿದೆ. ಈ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು 142 ಕೋಟಿ ಜನರು ಸುಖವಾಗಿ ನೆಮ್ಮದಿಯಿಂದ ಇರಲು ಅನೇಕ ಸಂಶೋಧನೆಗಳು ನಡೆಯುತ್ತಿದ್ದು, ಆಮದು ಮಾಡಿಕೊಳ್ಳುತ್ತಿರುವ ವಸ್ತುಗಳನ್ನು ನಮ್ಮಲ್ಲಿಯೇ ತಯಾರಿಸಿದಾಗ ಅರ್ಧದಷ್ಟು ಹಣ ಉಳಿತಾಯವಾಗುತ್ತದೆ, ನಮ್ಮವರಿಗೆ ಕೆಲಸವೂ ಲಭ್ಯವಾಗುತ್ತದೆ. ಆದರೂ ಜನಸಂಖ್ಯೆ ಇದೇ ಅನುಪಾತದಲ್ಲಿ ಏರಿಕೆಯಾಗುತ್ತಿದ್ದರೆ ಅದರಿಂದ ಅಪಾಯ ತಪ್ಪಿದ್ದಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರದೊಂದಿಗೆ ಸಾರ್ವಜನಿಕರ ಪಾತ್ರವೂ ಬಹುದೊಡ್ಡದು.